ಹಾಯ್ ಎವ್ರಿವನ್, ನಮಸ್ತೆ. ಕನ್ನಡ ಪದಬಂಧದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ಪದಬಂಧವನ್ನು ಬಿಡಿಸೋಣ ಬನ್ನಿ. ಎಡದಿಂದ ಬಲಕ್ಕೆ ಮೂರನೇ ಕ್ರಮ ಸಂಖ್ಯೆ ಹವಳದ ಪರ್ಯಾಯ ಪದ, ಮೂರು ಅಕ್ಷರದ ಪದ. ಉತ್ತರ ವಿದ್ರುಮ ಅಂತಾಗತ್ತೆ. ಈ ವಿದ್ರುಮ ಅನ್ನುವ ಪದವನ್ನು ನಾವು ಸಾಮಾನ್ಯವಾಗಿ ಶ್ಲೋಕಗಳಲ್ಲಿ ಕೇಳ್ತೀವಿ. ಐದನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ನಾಲ್ಕಕ್ಷರದ ಒಪ್ಪಿಗೆ. ಒಪ್ಪಿಗೆಯ ಸಮಾನಾರ್ಥಕ ಪದ ನಾಲ್ಕು ಅಕ್ಷರದ್ದು. ಉತ್ತರ ಅಂಗೀಕಾರ. ಏಳನೇ ಕ್ರಮ ಸಂಖ್ಯೆ ನೀರು ಅಥವಾ ಉದಕ, ಎರಡು ಅಕ್ಷರ. ಉತ್ತರ ಜಲ. ಈ ಪದದೊಂದಿಗೆ ಮೇಲಿನಿಂದ ಕೆಳಗೆ ಇರುವಂತಹ ನಾಲ್ಕನೇ ಕ್ರಮ ಸಂಖ್ಯೆಯ ಉತ್ತರವನ್ನು ನಮಗೆ ತಾನಾಗೆ ಇಲ್ಲಿ ಸಿಕ್ಕಿದೆ. ಕ್ಲೂನ ನೋಡ್ಕೊಂಬರೋಣ. ಮೋಜು ಅಥವಾ ಗಮ್ಮತ್ತು, ಎರಡು ಅಕ್ಷರ. ಉತ್ತರ ಮಜಾ. ಈಗ ಎಡದಿಂದ ಬಲಕ್ಕೆ ಒಂಬತ್ತನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ಮನೆತನವನ್ನು ಹೀಗೂ ಹೇಳಬಹುದು, ಎರಡು ಅಕ್ಷರಗಳು. ಉತ್ತರ ಕುಲ. ಹತ್ತನೇ ಕ್ರಮ ಸಂಖ್ಯೆ ನೈಸರ್ಗಿಕ ಎಂಬರ್ಥದ ಪದ, ಮೂರು ಅಕ್ಷರ. ಉತ್ತರ ಸಹಜ. 12ನೇ ಕ್ರಮ ಸಂಖ್ಯೆ ಕೂಡಿಟ್ಟ ಸಂಪತ್ತು, ಎರಡು ಅಕ್ಷರಗಳು. ಆಸ್ತಿ. ಈಗ 13ನೇ ಕ್ರಮ ಸಂಖ್ಯೆಯನ್ನು ಗಮನಿಸೋಣ. ಕಡಲಿನ ಸಮಾನಾರ್ಥಕ ಪದ, ಮೂರು ಅಕ್ಷರಗಳು. ಮೂರು ಅಕ್ಷರದ ಸಮಾನಾರ್ಥಕ ಪದ ವಾರಿಧಿ. 14ನೇದು ರಾವಣ ರಾಜ್ಯ ಆಂಜನೇಯ ಸುಟ್ಟ ಘಟನೆ, ಐದು ಅಕ್ಷರ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಉತ್ತರ ಲಂಕಾ ದಹನ. ರಾವಣನ ರಾಜ್ಯ ಲಂಕಾ, ಆಂಜನೇಯ ಸುಟ್ಟ ಘಟನೆ ಅದು ದಹನ, ಲಂಕೆಯನ್ನು ಸುಟ್ಟಿದ್ದು ಲಂಕಾ ದಹನ. ರಾಮಾಯಣದ ಪ್ರಮುಖ ಭಾಗ ಇದು. 15ನೇ ಕ್ರಮ ಸಂಖ್ಯೆ ಆನೆ ಅಥವಾ ಗಜ, ಮೂರು ಅಕ್ಷರಗಳು.
ಉತ್ತರ ಮಾತಂಗ. ಮಾತಂಗ ಅಂದರೆ ಆನೆ. 16ನೇ ಕ್ರಮ ಸಂಖ್ಯೆ ಎರಡಕ್ಷರದ ಹೊಳಪು. ಹೊಳಪಿನ ಪರ್ಯಾಯ ಪದ ಎರಡು ಅಕ್ಷರದ್ದು. ಉತ್ತರ ಕಾಂತಿ. 17ನೇ ಕ್ರಮ ಸಂಖ್ಯೆ ರೋಗದ ಜೋಡಿ ಪದ ಮೂರು ಅಕ್ಷರ. ರೋಗದ ಜೋಡಿ ಪದ ರುಜಿನ, ರೋಗ ರುಜಿನ ಅಂತ ಹೇಳ್ತಾರಲ್ಲ ಆ ಥರ. ರೋಗದ ಜೋಡಿ ಪದ ರುಜಿನ. ಈ ಪದದೊಂದಿಗೆ ನಮಗೆ ಮೇಲಿನಿಂದ ಕೆಳಗೆ ಇರುವಂತಹ 14ನೇ ಕ್ರಮ ಸಂಖ್ಯೆಯನ್ನು ಉತ್ತರ ನಮಗೆ ಸಿಕ್ಕಿದೆ. 14. ಹಡಗು ನಿಲ್ಲಿಸಲು ನೀರಿನಲ್ಲಿ ಇಳಿಬಿಡುವ ಭಾರವಾದ ಕಬ್ಬಿಣದ ಸಲಕರಣೆ, ಮೂರು ಅಕ್ಷರಗಳು. ಉತ್ತರ ಲಂಗರು ನಮಗೆ ಸಿಕ್ಕಾಗಿದೆ. ಈಗ ಎಡದಿಂದ ಬಲಕ್ಕೆ ಇರುವಂತಹ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. ಕಡಗ ಖರೀದಿಸಲು ಮಾಡಿದ ಸಾಲ, ಎರಡು ಅಕ್ಷರಗಳು. ಇಲ್ಲಿ ಸಾಲದ ಪರ್ಯಾಯ ಪದ ಈ ಕಡಗ ಅನ್ನುವ ಪದದಲ್ಲೇ ಇದೆ. ಸಾಲದ ಪರ್ಯಾಯ ಪದ ಎರಡು ಅಕ್ಷರ. ಇಲ್ಲಿ ಕಡಗದಲ್ಲಿ ಗ ಅನ್ನ ತೆಗೆದರೆ ಇದು ಕಡ, ಕಡ ಅಂದರೆ ಸಾಲ. 22ನೆಯದು ಸಂಪ್ರದಾಯಬದ್ಧವಾಗಿ ಕೈ ಹಿಡಿದ ಮಡದಿ, ನಾಲ್ಕು ಅಕ್ಷರಗಳು. ಉತ್ತರ ಧರ್ಮಪತ್ನಿ. ಈ ಒಂದು ಪದದೊಂದಿಗೆ ಮೇಲಿನಿಂದ ಕೆಳಗೆ ಇರುವಂತಹ 19ನೆಯ ಕ್ರಮ ಸಂಖ್ಯೆಯ ಉತ್ತರ ಕೂಡ ಸಿಕ್ಕಿದೆ. ಕ್ಲೂನ ನೋಡೋಣ. ಕೆಲಸವನ್ನು ಹೀಗೂ ಹೇಳುತ್ತಾರೆ, ಎರಡು ಅಕ್ಷರದ ಪದ. ಉತ್ತರ ಕರ್ಮ. ಕರ್ಮ ಅಂದರೆ ಕೆಲಸ ಅಥವಾ ಕಾಯಕ ಅಂತಲೂ ಆಗತ್ತೆ. ಮತ್ತು ಕರ್ಮದ ಇನ್ನೊಂದು ಪದ ಅಂದರೆ ಇನ್ನೊಂದು ಅರ್ಥ ಹಣೆ ಬರಹ, ಅಯ್ಯೋ ಎಂಥ ಕರ್ಮನೋ ಅಂತ ಹೇಳ್ತಾರಲ್ಲ ಆ ಥರ. ಆದರೆ ಆ ವಾಕ್ಯದಲ್ಲಿ ಯಾವ ರೀತಿ ನಾವು ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ಇದರ ಅರ್ಥ ನಮಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಇಲ್ಲಿ ಕೆಲಸಕ್ಕೆ ಕರ್ಮ ಅಂತ ಹೇಳ್ತಾರೆ. ಕರ್ಮಪದ, ಕ್ರಿಯಾಪದ ಅಂತ ನಾವು ಉಪಯೋಗಿಸ್ತೀವಲ್ಲ ಆ ಥರ.
ಎಡದಿಂದ ಬಲಕ್ಕೆ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. 23ನೆಯದು ಬೆಲ್ಲಕ್ಕಿಂತ ಮುನ್ನ ತೆಗೆದ ಕಬ್ಬಿನ ಹಾಲಿನ ಪಾಕ. 3 ಅಕ್ಷರಗಳು. ಸಾಮಾನ್ಯವಾಗಿ ಬೆಲ್ಲ ತಯಾರಿಸಬೇಕಾದ್ರೆ ಆಲೆ ಮನೆಯಲ್ಲಿ ಬೆಲ್ಲ ತೆಗೆಯೋಕ್ಕಿಂತ ಮುಂಚೆ ಕಬ್ಬಿನ ಹಾಲಿನ ಪಾಕವನ್ನು ಮೊದಲು ಅದನ್ನು ಕುದಿಸಿ ಆಮೇಲೆ ಅದನ್ನು ಚೆನ್ನಾಗಿ ಕುದ್ದ ಮೇಲೆ ಬೆಲ್ಲದ ಪಾಕ ಬರುತ್ತೆ. ಹಾಗೆ ಕಬ್ಬಿನ ಹಾಲಿನ ಪಾಕ ಬರುತ್ತಲ್ಲ, ಅದನ್ನು ಕಾಕಂಬಿ ಅಂತ ಹೇಳ್ತಾರೆ. ಈಗ ಮೇಲಿನಿಂದ ಕೆಳಗೆ ಇರುವಂತಹ ಉಳಿದಂತಹ ಕ್ರಮ ಸಂಖ್ಯೆಗಳನ್ನು ಬಿಡಿಸೋಣ. ಮೊದಲನೆಯದು ಜಟ್ಟಿಗಳ ನಡುವಿನ ಕಾಳಗ, 4 ಅಕ್ಷರ, 3 ಅಕ್ಷರ ಆಲ್ರೆಡಿ ಸಿಕ್ಕಾಗಿದೆ. ಉತ್ತರ ಜಂಗಿ ಕುಸ್ತಿ. ಹಬ್ಬ ಅನ್ನುವ ಕನ್ನಡ ಚಲನಚಿತ್ರದಲ್ಲಿ ಜಂಗಿ ಕುಸ್ತಿಯನ್ನು ಪದವನ್ನು ಬಳಸಿ ಹಾಡು ಮಾಡಲಾಗಿದೆ. ಮೋಸ್ಟ್ಲಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಎರಡನೇ ಕ್ರಮ ಸಂಖ್ಯೆ ತಿರುಳು ಅಥವಾ ಮುಖ್ಯಾಂಶ, 2 ಅಕ್ಷರ. ಎರಡನೇ ಅಕ್ಷರ ರಾ ಇರೋದ್ರಿಂದ ಉತ್ತರ ಸಾರ. ಈಗ ಮುಂದಿನ ಕ್ರಮ ಸಂಖ್ಯೆ 3, ಮದುವೆಯನ್ನು ಹೀಗೂ ಹೇಳಬಹುದು. 3 ಅಕ್ಷರ, ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಉತ್ತರ ವಿವಾಹ. ಈಗ ನಾಲ್ಕನೆಯದು ನಮಗೆ ಆಲ್ರೆಡಿ ಉತ್ತರ ಸಿಕ್ಕಾಗಿದೆ. ಮೋಜು ಅಥವಾ ಗಮ್ಮತ್ತು, 2 ಅಕ್ಷರಗಳು, ಉತ್ತರ ಮಜಾ. ಈಗ ಆರನೇ ಕ್ರಮ ಸಂಖ್ಯೆ ಸಮಯ ಅಥವಾ ಅಂತಕ, 2 ಅಕ್ಷರಗಳು. ಆರನೇ ಕ್ರಮ ಸಂಖ್ಯೆ ಅದು ಕೂಡ ನಮಗೆ ಆಲ್ರೆಡಿ ಸಿಕ್ಕಾಗಿದೆ. ಈ ಒಂದು ಕಾಲ ಅನ್ನುವ ಪದಕ್ಕೆ ಸಮಯ ಅಂತಲೂ ಹೇಳ್ತಾರೆ. ಅಂತಕ ಅಂದರೆ ಯಮ. ಕಾಲವನ್ನು ಕರೆವಾಗ ಅಂತ ನಾನು ನೋಡಿದೆಯಲ್ಲ, ಅದೇ ಥರನೇ ಕಾಲ ಅಂದರೆ ಅಂತಕ, ಕಾಲ ಅಂದರೆ ಸಮಯ. ಸೊ ಕಾಲ ಅನ್ನುವ ಪದ ಕೂಡ ನಮಗೆ ಸಿಕ್ಕಾಗಿದೆ. ಮುಂದಿನ ಕ್ರಮ ಸಂಖ್ಯೆ 8, 100,000ಗಳ ಒಡೆಯ, 5 ಅಕ್ಷರಗಳು. ಉತ್ತರ ಲಕ್ಷಾಧಿಪತಿ.
ಲಕ್ಷಾಧಿಪತಿ. ಈಗ ಮುಂದಿನದೊಂದು 10ನೇದು, 100,000 ಅಂದರೆ ಲಕ್ಷ. ಸೊ ಅವುಗಳ ಒಡೆಯ ಅಂದರೆ ಪತಿ, ಲಕ್ಷಾಧಿಪತಿ ಅಂತ. ಈಗ 10ನೇದು, ನಿಜವು ಕಣ್ಣಿಗೆ ಕಾಣುವುದು, 5 ಅಕ್ಷರಗಳು. ನಿಜ ಅನ್ನುವ ಪದಕ್ಕೆ ಪರ್ಯಾಯ ಪದ ಸತ್ಯ. ಕಣ್ಣಿಗೆ ಕಾಣುವುದು ಅಂದರೆ ದರ್ಶನ, ಸತ್ಯ ದರ್ಶನ. 11ನೇದು, ಕಿಸಾನನೊಂದಿಗೆ ಬರುವ ಯೋಧ, 3 ಅಕ್ಷರಗಳು. ಭಾರತದ ಒಂದು ಘೋಷವಾಕ್ಯ ಇದು, ಜೈ ಜವಾನ್ ಹಾಗೂ ಜೈ ಕಿಸಾನ್ ಅಂತ. ಸೊ ಹಾಗಾಗಿ ಆ ಒಂದು ಘೋಷವಾಕ್ಯದ ಮೇಲೆ ಈ ಕ್ಲೂ ಕೊಟ್ಟಿದ್ದಾರೆ. ಸೊ ಕಿಸಾನನೊಂದಿಗೆ ಬರುವ ಯೋಧ ಅಂದರೆ ಜವಾನ. 11ನೇ ಜವಾನ ಅನ್ನುವುದು ಕೂಡ ನಮಗೆ ಸಿಕ್ಕಾಗಿದೆ. ಈಗ 12ನೇದನ್ನು ನೋಡೋಣ. ಪ್ರಾಚೀನ ಕಾಲದ ಮನುಷ್ಯ, 5 ಅಕ್ಷರಗಳು. ಉತ್ತರ ಆದಿಮಾನವ. ಹಾಗೆಯೇ 14ನೇ ಕ್ರಮ ಸಂಖ್ಯೆ ಆಲ್ರೆಡಿ ನಾವು ಬಿಡಿಸಾಗಿದೆ. ಹಡಗು ನಿಲ್ಲಿಸಲು ನೀರಿನಲ್ಲಿ ಇಳಿಬಿಡುವ ಭಾರವಾದ ಕಬ್ಬಿಣದ ಸಲಾಕೆ, 3 ಅಕ್ಷರಗಳು. ಉತ್ತರ ಲಂಗರು ನಮಗೆ ಆಲ್ರೆಡಿ ಸಿಕ್ಕಾಗಿದೆ. ಹಾಗೆಯೇ 16ನೇದು, ತೆರೆ ಅಥವಾ ಪರದೆ, 4 ಅಕ್ಷರಗಳು. ಈ ಒಂದು ಪದ ಹೊಸ ಪದ ಅಂತ ನನ್ನ ಅನಿಸಿಕೆ, ಏಕೆಂದರೆ ನನಗೂ ಇದೇ ಸಲ ನನಗೆ ಗೊತ್ತಾಗಿರೋವಂಥ ಪದ. ತೆರೆ ಅಥವಾ ಪರದೆ ಅನ್ನುವುದಕ್ಕೆ ಪರ್ಯಾಯ ಪದ ಕಾಂಡ ಪಟ ಅಂತ ಇದೆ. ಈ ಒಂದು ಪದ ಸಾಮಾನ್ಯವಾಗಿ ನಾಟಕಗಳಲ್ಲಿ ಉಪಯೋಗಿಸ ಅಥವಾ ಸಾಹಿತ್ಯದಲ್ಲಿ ಉಪಯೋಗಿಸುವಂತಹ ಪದವಾಗಿದೆ. ಸೊ ಹಾಗಾಗಿ ಇದು ಅಷ್ಟು ಜನಪ್ರಿಯತೆ ಅಷ್ಟೊಂದಿಲ್ಲ ಈ ಪದಕ್ಕೆ, ಏಕೆಂದರೆ ಜಾಸ್ತಿ ಉಪಯೋಗಿಸಿಲ್ಲ. ಸೊ ಬರವಣಿಗೆಯಲ್ಲಿ ಇದನ್ನು ಉಪಯೋಗಿಸಿರಬಹುದು. ಸೊ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. 18ನೇದು, ಸಕ್ಕರೆ ಪಾಕದಲ್ಲಿ ಅದ್ದಿ ತೆಗೆದ ಸಿಹಿ ತಿನಿಸು, 3 ಅಕ್ಷರಗಳು. ಮಧ್ಯದ ಅಕ್ಷರ ಮಾತ್ರ ಊಹಿಸಬೇಕು. ಉತ್ತರ ಜಿಲೇಬಿ. ರುಚಿಕರವಾಗಿರುವಂತಹ ಸಿಹಿ ತಿನಿಸು ಸಕ್ಕರೆ ಪಾಕದಲ್ಲಿ ಅದ್ದಿರ್ತಾರೆ. 19ನೇದನ್ನು ನೋಡೋಣ. ಕೆಲಸವನ್ನು ಹೀಗೂ ಹೇಳುತ್ತಾರೆ, 2 ಅಕ್ಷರಗಳು. ಇದು ಕೂಡ ನಮಗೆ ಸಿಕ್ಕಾಗಿರುವಂತಹ ಪದ ಕರ್ಮ ಅಂತ. ಸೊ 21ನೆಯದು ಸ್ವರ್ಗ, ಕೊನೆಗೆ ದೀರ್ಘ, ಎರಡು ಅಕ್ಷರಗಳು. ಸ್ವರ್ಗ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ, ಅದರಲ್ಲಿ ಕಡೆಯ ಅಕ್ಷರ ದೀರ್ಘಾಕ್ಷರ ಆಗಿರಬೇಕು. 21ನೆಯದು ಮೊದಲನೇ ಅಕ್ಷರ ಮಾತ್ರ ಊಹಿಸಬೇಕು. ಇದರಿಂದ 20ನೆಯದನ್ನು ನಾವು ಬಿಟ್ಟಿದ್ದೇನೆ ನಾನು. ಕಾಡು ಕೊನೆಗೆ ದೀರ್ಘ ಅಂತ. ಅದೇ ರೀತಿ ಇದು 20 ಸ್ವರ್ಗ ಕೂಡ ಕೊನೆಗೆ ದೀರ್ಘ ಅಂತ, ಎರಡು ಅಕ್ಷರನೂ ಕೂಡ ದೀರ್ಘ ಅಕ್ಷರ. ಇವಾಗ ನಾವು ಬರೆಯುವಂಥ ಅಕ್ಷರ ದೀರ್ಘ ಅಕ್ಷರ ಆಗಿರಬೇಕು. ಸ್ವರ್ಗಕ್ಕೆ ಸಮಾನಾರ್ಥಕ ಪದ ನಾಕ ಹಾಗೂ ಕಾಡಿಗೆ ಸಮಾನಾರ್ಥಕ ಪದ ವನ. ಸೊ ಹಾಗಾಗಿ ಇದು ದೀರ್ಘಾಕ್ಷರ. ವನಕ್ಕೆ ಕಡೆಯ ಅಕ್ಷರ ದೀರ್ಘ ಆಗಬೇಕು, ನಾಕಾಗೆ ಕಡೆಯ ಅಕ್ಷರ ದೀರ್ಘ ಆಗಿರಬೇಕು. ಹಾಗಾಗಿ ಇದು ಸರಿ ಹೋಗಿದೆ. ಈಗ ಮುಂದಿನ ಕ್ರಮ ಸಂಖ್ಯೆಯನ್ನು ನೋಡೋಣ. 22 ಬಿಸಿಲಿನ ಝಳ, ಎರಡು ಅಕ್ಷರಗಳು. ಎರಡನೇ ಅಕ್ಷರ ಮಾತ್ರ ಊಹಿಸಬೇಕು. ಉತ್ತರ ಧಗೆ. ಧಗೆ. ಈ ಒಂದು ಪದದೊಂದಿಗೆ ಈ ಪದಬಂಧ ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ನಿಮಗೆ ತಿಳಿದಂತಹ ಹೊಸ ಪದಗಳು ಯಾವುದು ಅಂತ ನನಗೆ ತಿಳಿಸಿ. ನಿಮ್ಮ ಪ್ರೋತ್ಸಾಹಕ್ಕೆ ನನ್ನ ಧನ್ಯವಾದಗಳು. ಹೀಗೆ ಪ್ರೋತ್ಸಾಹಿಸ್ತಾ ಇರಿ. ಮತ್ತೆ ಇನ್ನೊಂದು ಪದಬಂಧದೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್. ನಮಸ್ತೆ.